ಆರ್ಯ ಸಾಹಿತ್ಯ ಪರಿಷತ್ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷೆ ಇವತ್ತು ಎಂಟನೇ ಸಮ್ಮೇಳನ ನಡೀತಿರೋದು ಬಹಳ ಸಂತೋಷವಾಗಿದೆ ಸಾಹಿತ್ಯ ಜೊತೆ ಸಾಂಸ್ಕೃತಿಕ ಕೂಡ ಇದರಲ್ಲಿ ಸೇರಿರೋದು ಬಹಳ ವಿಶೇಷ ಏನು ಅಂದರೆ ನಾವು ಒಂದು ವಿವಿಧನ ಒಂದು ನೃತ್ಯವನ್ನು ಆಗಿರಬಹುದು ಅಥವಾ ಗೊಂಬೆ ನೃತ್ಯ ಆಗಿರಬಹುದು ಅಥವಾ ಯೋಗ ನೃತ್ಯ ಆಗಿರಬಹುದು ಮತ್ತೊಂದು ವಿಶೇಷತೆ ಅಂತಂದರೆ ನಮ್ಮ ಕರ್ನಾಟಕ ಆರ್ಯ ವೈಶ್ಯ ಕವಿಗಳ ಒಂದು ಸಾಲಗಳನ್ನು ಆರಿಸಿ ಅದಕ್ಕೆ ಸಂಗೀತ ನೃತ್ಯ ಹಾಗೂ ಚಿತ್ರ ಒಂದೇ ಬಾರಿಯಲ್ಲಿ ಅದು ಮೂರಿಗದು ಪ್ರದರ್ಶನಗೊಳ್ತಾ ಇದೆ ಅದು ಬಹಳ ವಿಶೇಷವಾಗಿದೆ ಸಾಂಸ್ಕೃತಿಕ ಹಾಗೂ ಸಾಹಿತ್ಯವನ್ನು ಎರಡನ್ನೂ ಚೆನ್ನಾಗಿ ಮೇಳೈಸೋದು ಇದರ ಉದ್ದೇಶವಾಗಿದೆ ಹೀಗೆ ಮತ್ತೆ ಮತ್ತೆ ಮುಂದೆ ಸಾಕ್ತಾ ಇರಲಿ ನಮ್ಮ ಆರ್ಯವೈಶ್ಯ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಪತ್ತು ಜನಕ್ಕೆ ಇನ್ನಷ್ಟು ಮುಖ್ಯ ಅನ್ನೋದು ನಮ್ಮ ಕೋರಿ ಎಂಟನೆಯ ಸಾಹಿತ್ಯ ಸಮ್ಮೇಳನ ಹದಿನೇಳು ವರ್ಷಗಳಿಂದ ನಮ್ಮ ಸಂಸ್ಥೆ ಸಾಕಷ್ಟು ಗಟ್ಟಿಯಾಗಿ ಬೆಳೆದಿದೆ ಈ ಎಂಟನೇ ಸಾಹಿತ್ಯ ಸಮ್ಮೇಳನದ ವಿಶೇಷತೆ ಅಂದರೆ ಇದು ಮಹಿಳಾ ವಿಶೇಷವಾದಂತಹ ಸಮ್ಮೇಳನ ಅಂದರೆ ಬರೀ ಸಮ್ಮೇಳನದ ಅಧ್ಯಕ್ಷತೆ ಮಹಿಳೆಯರದ್ದು ಅಂತಲ್ಲ ಪೂರ್ತಿಯಾಗಿ ಇವತ್ತಿನ ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಕಾರ್ಯಕ್ರಮಗಳಿದೆ ಎಲ್ಲವೂ ಸಹ ಮಹಿಳೆಯರಿಗಾಗಿಯೇ ಮಹಿಳೆಯರಿಂದಲೇ ಗುರುತಿಸಿರುವಂತಹ ಒಂದು ಕಾರ್ಯಕ್ರಮ ಆದರೆ ಇದಕ್ಕೆ ಹಿನ್ನೆಲೆಯಾಗಿ ಪೂರ್ವಭಾವಿಯಾಗಿ ಕೆಲಸ ಮಾಡಿರುವುದೆಲ್ಲರೂ ಕೆಲವು ಸಹ ಪುರುಷರೇ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಟರಾಜ್ ಅವರಿರ್ಬಹುದು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹ ಕೆಲಸ ಮಾಡಿದರೂ ಕೂಡ ಈ ಎಲ್ಲ ಕ್ರೆಡಿಟನ್ನು ನಮಗೆ ಕೊಡ್ತಾ ಇದ್ದಾರೆ ಅಂದರೆ ಅವರು ಹಿನ್ನೆಲೆಯಲ್ಲಿ ವೇದಿಕೆಯಲ್ಲಿ ಬರೀ ಮಹಿಳೆಯರನ್ನು ಮಾತ್ರ ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕಿರಣ್ ಪ್ರಸಾದ್ ರಾಜನಹಳ್ಳಿಯರು ನಮ್ಮ ಸಮುದಾಯದ ಶ್ರೇಷ್ಠ ಲೇಖಕಿ ಅವರು ವಹಿಸ್ಕೊಂಡಿದ್ದಾರೆ ಅದರ ಜೊತೆಗೆ ವೈಚಾರಿಕ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತೆ ವೈಚಾರಿಕ ಗೋಷ್ಠಿ ಇತ್ತು ಇಷ್ಟೊತ್ತು ಇದಾದರ ಈಗ ಮಧ್ಯ ಮಧ್ಯಾಹ್ನದ ಮೇಲೆ ಕವಿಗೋಷ್ಠಿ ಇದೆ ಮತ್ತು ನಮ್ಮ ಸಮುದಾಯದ ಸಾಧಕರಿಗೆ ಸನ್ಮಾನ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಇಡೀ ದಿನದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ನಮ್ಮ ಉದ್ದೇಶ ಅಂತಂದರೆ ಮುಂದಿನ ಪೀಳಿಗೆ ಏನಿದೆ ಆ ಮುಂದಿನ ಪೀಳಿಗೆಗೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ದಾಟಿಸುವ ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀವಿ ರಾಜ್ ಅಂತೇಳಿ ಕರ್ನಾಟಕ ಆರ್ಯ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾನು ಸುಮ್ಮ ಮೇಡಮ್ ಎಲ್ಲ ಪೂರ್ತಿ ಡೀಟೇಲ್ ಆಗಿಡಿದರೆ ರಿಪೀಟ್ ಮಾಡೋದಕ್ಕೆ ಆಗೋದಿಲ್ಲ ಇವತ್ತು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ ಮಂಡ್ಯಕ್ಕೆ ನಾನು ಭಾಗವಹಿಸಿದ್ರೆ ಚೆನ್ನಾಗಿತ್ತು ಸರ್ಕಾರಿ ಅನುದಾನ ಇಪ್ಪತ್ತೈದು ಮೂವತ್ತು ಕೋಟಿ ಸರ್ಕಾರಿ ಅನುದಾನ ಇರುತ್ತೆ ಎಲ್ಲ ಇರುತ್ತೆ ನಾವು ಯಾವುದೇ ಅನುದಾನ ನಮ್ಮ ಸಮುದಾಯದ ಇದರಿಂದ ಕೊಡ್ತೀವಿ ಇದುವರೆಗೂ ನಮ್ಮ ಸಮುದಾಯದಲ್ಲಿ ಸಾಹಿತ್ಯದ ಆಸಕ್ತಿ ಸಂಸ್ಕೃತಿ ಆಸಕ್ತಿ ಬರಲಿ ಅಂತ ಮಾಡ್ತಿದ್ದೇವೆ ಹೊರತು ನಮ್ಮ ಕಾರ್ಯಕ್ರಮಕ್ಕೆ ಬಂದವರು ಇದು ಯಾವುದೇ ಜಾತಿ ಕಾರ್ಯಕ್ರಮ ಅಂತ ಹೇಳಲ್ಲ ಆಮೇಲೆ ನಮ್ಮಲ್ಲಿ ಹಿರಿಯ ಸಾಹಿತಿಗಳು ಚಿದಾನಂದ ಮೂರ್ತಿಯಾಗಲಿ ಸಾಶಿ ಮಳ್ಳೆನವರು ಎಚ್ ಜಿ ಸಿದ್ದರಾಮಯ್ಯ ಅವರು ಅವರು ಉದ್ಘಾಟನೆ ಮಾಡಿದರು ಆ ಥರ ಬಹುತೇಕ ಪ್ರಮುಖ ಸಾಹಿತಿಗಳೆಲ್ಲ ಬಂದುಬಿಟ್ಟಿದ್ದಾರೆ ಗೋರು ಚೆನ್ನಬಸಪ್ಪ ಅವರು ಕೂಡ ಒಂದು ವರ್ಷ ಮುಂಚೆ ನಮ್ಮ ಕಾರ್ಯಕ್ರಮ ಭಾಗವಹಿಸ್ತೀವಿ ನಾವು ಆಯೋಜಕರು ಮಾತ್ರ ನಾವಾಗಿರ್ತೀವಿ ಆದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಜೊತೆಗೆ ಇದರಲ್ಲಿ ಲೇಖನ ಕಮ್ಮಟ ಮತ್ತು ಕಾವ್ಯಕಮ್ಮಟ ಸಾಹಿತ್ಯದ ಆಸಕ್ತಿ ಇದ್ದಾರೆ ಇದುವರೆಗೂ ಒಂದು ಹದಿನಾರು ಪುಸ್ತಕನ ಮಾಡಿದ್ವಿ ಮೊನ್ನೆ ರೀಸೆಂಟಾಗಿ ಒಂದು ಎಂಟು ಪುಸ್ತಕ ರಿಲೀಸ್ ಆಯಿತು ಅದು ಏಳು ಸಾವಿರ ದಾನಿಗಳ ನೆರವಿನಿಂದ ಏಳು ಸಾವಿರ ಪುಸ್ತಕ ಇದಾಗಿದೆ ನಮ್ಮ ಸಮುದಾಯದಲ್ಲಿ ಅನೇಕ ಮನೆಯವರು ನೀವು ವೈಶ್ಯ ಸಮಾಜದಲ್ಲಿ ಬೇರೆ ಬೇರೆ ಊರಲ್ಲಿ ನೋಡಿ ಗುಡಿ ಗೋಪುರಗಳು ಚೌಟ್ರಿಗಳು ವಿದ್ಯಾಭ್ಯಾಸದ ಬೇರೆ ಬೇರೆ ಆಕ್ಷರಗಳು ದಾನ ಧರ್ಮ ಮಾಡ್ತೀವಿ ಇಲ್ಲೂ ಬೆಂಗಳೂರು ನೀವು ಮಹಾಲಕ್ಷ್ಮಿಯಲ್ಲಿ ಎರಡು ದೇವಸ್ಥಾನಕ್ಕೆ ಹೋಗಿ ಕಿದ್ವಾಯಿ ಕ್ಯಾನ್ಸರ್ ಸೊಸೈಟಿಗೆ ಹೋಗಿ ಗುಟರ್ ಆಸ್ಪತ್ರೆ ಇವತ್ತು ನಮ್ಮವರು ಅಂದಾನ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ ಆ ಥರ ಸಮುದಾಯದಲ್ಲಿ ತುಂಬ ದಾನ ಧರ್ಮ ಮಾಡ್ತಾ ಇದ್ದಾರೆ ಆ ಥರದಲ್ಲಿ ಒಂದು ಒಂದು ಧಾರ್ಮಿಕ ಪ್ರವೃತ್ತಿ ಜಾಸ್ತಿ ಅಂದರೆ ಕಲೆ ಸಾಹಿತ್ಯ ಸಂಸ್ಕೃತಿ ಒಂದು ವೇದಿಕೆ ಅಂತೇಳಿ ನಾವು ನಿರ್ಮಾಣ ಮಾಡಿ ಅದು ಸಕ್ಸಸ್ ಆಗೋದು ನೋಡೋದ್ರಿಂದ ಮಾಡ್ಕೊಂಡ್ಬರ್ತಿದ್ದೀವಿ